Hi hello, welcome back to our YouTube channel. ಇವಾಗ time almost four thirty five o'clock ಆಗಿದೆ. ನಾವು ರೆಡಿಯಾಗಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಕೋಲಾರಲ್ಲಿ ಹಲಸು ಮತ್ತು ಮಾವು ಮೇಳ ನಡೀತಾ ಇದೆ. ಹಾಗಾಗಿ ನಾವು ಕೂಡ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಾವು ತುಂಬ ದಿವಸದಿಂದ ಎಲ್ಲೂ ಔಟ್ಸೈಡ್ ಹೋಗಿರಲಿಲ್ಲ. ಹಂಗಾಗಿ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ಮನೆಯಲ್ಲೇ ಇದ್ದು ಇದ್ದು ಬೇಜಾರಾಗೋಗಿತ್ತು ನಮಗೂ. ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಕೋಲಾರ ಅಲ್ವಾ ಹತ್ರ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಕೋಲಾರಿಗೆ ಬಂದ್ವಿ. ಕೋಲಾರ ಹತ್ರ ಪೊಲೀಸ್ ಕ್ವಾರ್ಟರ್ಸ್ ಪಕ್ಕನೇ ಇರೋದು ಇದು. ಇಲ್ಲಿ ಏನೇನು ಸಿಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಒಳಗಡೆ ಹೋಗ್ಬಿಟ್ಟು ಏನೇನು ಸಿಗುತ್ತೆ ಅಂತ ನಿಮಗೆಲ್ಲ ತೋರಿಸ್ತೀನಿ, ನೀವು ನೋಡಿ. ಹಲಸು ಮತ್ತು ಮಾವು ಮೇಳ ಅಂತ ಇದೆ ಇದು. ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡಿ ನಾವು ಕೂಡ ಹೋಗಿದ್ದು. ಇದು ಎಷ್ಟು ದಿವಸ ಅಂದರೆ ನಾವು ನೋಡಿದಾಗ ಸಂಡೇ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ಇವತ್ತು ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ವೆಲ್ಕಮ್ಗೆ ಮಾವಿನ ಹಣ್ಣು ಹಲಸಿನ ಹಣ್ಣು ಇಟ್ಟಿದ್ರು. ಇದು ನೋಡ್ಬಿಟ್ಟು ಎಲ್ಲ ತುಂಬಾ ಖುಷಿ ಆಯಿತು. ನೋಡಿ, ಇಲ್ಲಿ ಗಿಡಗಳು ಕೂಡ ಇಟ್ಟಿದ್ರು, ಹಲಸಿನ ಹಣ್ಣಿಂದು, ಮಾವಿನ ಹಣ್ಣಿಂದು ಮತ್ತು ಬೆಟ್ಟದ ನಳ್ಳಿಕಾಯಿ ಪ್ರತಿಯೊಂದು ಅಲ್ಲಿ ಸಿಗ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ನೋಡಿ, ಮಕ್ಕಳು ಕೂಡ ಗೇಮ್ಸ್ ಆಡೋದಕ್ಕೂ ಎಷ್ಟೊಂದು ಗೇಮ್ಸ್ಗಳೆಲ್ಲ ಇದೆ. ತುಂಬಾ ಎಂಜಾಯ್ ಮಾಡ್ಬೋದು. ಮಕ್ಕಳನ್ನ ಕರ್ಕೊಂಬಂದರೆ ಅವರಂತೂ ತುಂಬಾ ಖುಷಿ ಪಡ್ತಾರೆ.
ಕುತ್ಕೊಳ್ಳೋಣ. ಮ್ಯಾಂಗೋ ಜ್ಯೂಸ್. ದುಷಿ, ಏನದು? ಹಾ, ಓನಮ್ಮ ಓನಮ್ಮ ಓನಮ್ಮ, ಏನದು?
ಮ್ಯಾಂಗೋ ಮಾವಿನ ಹಣ್ಣು.
ಎಲ್ಲಿ ಹೋಗ್ತಾ ಇದೀಯಾ? ಅಮ್ಮ ಅಮ್ಮ ಅಮ್ಮ. ಹ್ಮ್
ಅವ್ರಿಗೆ
ಚಿನ್ನ ಬೈಲಿ ಋಷಿ ಇಲ್ಲಿ. ಆ ನೀನೇನು ಕುಡಿಬೇಡ.
ಬೀಳ್ತೈತಾ?
ಹೆಂಗ್ ಪೋಸ್ ಕೊಡ್ತಾವ ನೋಡಿ.
ಬಾ.
ಬರ್ತಾರೆ ಅದು.
ಮೇಲಿಂದ ನೋಡಿ ಈ ತರ ವ್ಯೂಸ್ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ಮೇ ಬಿ ಶಾಪಿಂಗ್ ಸೆಂಟರ್ ಇದೆ, ನೋಡೋಣ ಬನ್ನಿ.
ಹ್ಮ್ ಹ್ಮ್
ವಾವ್,
ಹ್ಮ್ ಹ್ಮ್.
ಇದ ನೀನ್ ಹೇಳಿದ್ರಿ?
ಇದು ಶಿವ ಬರೋದಿಲ್ವಾ?
शिवा नहीं,
ಓನ್ಲಿ ಬುದ್ಧ.
ಇದು ಚೆನ್ನಾಗೈತೆ ನೋಡಿದು.
ಚೆನ್ನಾಗೈತೆ. ಯಾರು ಶಿವ ಬರೋದಿಲ್ಲ?
स्मॉल साइज में है।
ಅದೇ ಇದ್ ನೋಡು, ಬುದ್ಧ.
ಹ್ಞೂ, ಅದು ಚೆನ್ನಾಗೈತಲ್ಲ ಅದು?
ಹ್ಞೂ, ಚೆನ್ನಾಗೈತೆ ಇದು.
ಕಿತ್ನಾ?
ये twenty thousand.
Twenty
Twenty thousand. ಏ ಕ್ಯಾ ಮೆಟೀರಿಯಲ್?
ये मार्बल डस्ट और रेजिन है सर।
ಹಾಂ,
मार्बल पाउडर से बनता है,
ಮಾರ್ಬಲ್ ಅದು.
लाइट वेट है।
ಮಾರ್ಬಲ್.
ಇದು
ಇದು ಟ್ವೆಂಟಿ.
ಹಾಂ
ಇಲ್ಲಡೆ ಚಿಕ್ಕದು ಐತ್ ನೋಡ್ರಿ,
ಹ್ಞೂ ಜಾಸ್ತಿ ಆಯ್ತು.
ನಿನ್ಗೆಲ್ಲ ಬೇಕು ಅದೇ. ಹ್ಮ್, ಅದು ಚೆನ್ನಾಗಿತ್ತದು.
ಹಾಂ, ಇದು ಚೆನ್ನಾಗೈತಲ್ಲ, ಇದು ಚೆನ್ನಾಗೈತೆ.
ಹಾ ಹ್ಮ್, ಯಾವ್ದು ಹೇಳು?
ಲೈಟ್ ಕಲರ್ ಇದೆ.
ಅದು ಚೆನ್ನಾಗ್, ಹ್ಞೂ, ಅದು ನಂಗೆ ಇಷ್ಟ ಆಯ್ತು, ಚೆನ್ನಾಗಿತ್ತು.
ಫೋಟೋ ಇಟ್ಕೋ. ಇಲ್ಲ, ಈ ಥರ ಈ ಥರ ದೊಡ್ಡದು ತಗೋಬೇಕು.
ಹಾ ಹ್ಮ್.
ನೋಡಿ, ಇಲ್ಲಿ ಎಲ್ಲ ಥರ ಸೀರೆಗಳು ಕೂಡ ಸಿಗ್ತಾಯಿತ್ತು. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಟಿಶ್ಯೂ ಸೀರೆ, ಮತ್ತು ಮಕ್ಕಳಿಗೆ ಲಂಗ ಬ್ಲೌಸು, ಆಮೇಲೆ ಕಾಟನ್ ಸ್ಯಾರೀಸು, ತುಂಬಾ ಎಲ್ಲ ಚೆನ್ನಾಗಿತ್ತು. ನೋಡಿ, ಈ ಥರ ವಾಸ್ಗಳು ಮತ್ತು ಮಕ್ಕಳಿಗೆ ಬೇಕಾಗಿರೋ ಅಂಥ ಚನ್ನಪಟ್ಟಣದ ಐಟಮ್ಸ್, ಗೊಂಬೆಗಳು. ನೋಡಿ, ನಿಮ್ಗೆ ಯಾವ ಥರ ಐಟಮ್ಸ್ ಬೇಕು ಎಲ್ಲ ಥರ ಸಿಗ್ತಾಯಿತ್ತು. ತುಂಬಾ ಚೆನ್ನಾಗಿದೆ. ನೀವು ಕೂಡ ಕೋಲಾರಲ್ಲೇ ಇದ್ದರೆ ಖಂಡಿತ ಮಿಸ್ ಮಾಡ್ಕೊಬೇಡಿ, ಹೋಗಿ ಒಂದ್ಸತಿ ವಿಸಿಟ್ ಮಾಡಿ, ತುಂಬಾ ನಿಮಗೂ ಇಷ್ಟ ಆಗುತ್ತೆ. ನನಗೂ ತುಂಬ ಇಷ್ಟ ಆಯಿತು. ಮತ್ತು ಮ್ಯಾಟ್ಸು, ಇದು ವಾಟರ್ ಪ್ರೂಫ್ ಮ್ಯಾಟು, ಹಂಗಾಗಿ ನಾನು ಕೂಡ ಒಂದು ತೊಗೊಂಡೆ. ಯೂಸ್ ಮಾಡೋಣ ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟ ಆಯಿತು ನನಗೆ. ಮತ್ತು ಇಲ್ಲಿ ಕೆಳಗಡೆ ಹೋದಾಗ ಕೆಳಗಡೆನೂ ಸೀರೆ ಶಾಪ್ ಇತ್ತು ನೋಡಿ. ಇಲ್ಲಿ ನಾನು ಕೂಡ ಒಂದು ಸೀರೆನ ಪರ್ಚೇಸಿಂಗ್ ಮಾಡಿದೆ. ತುಂಬಾ ಖುಷಿ ಆಯಿತು ನನಗೆ. ಯಾಕಂದರೆ ಸೀರೆಗಳನ್ನ ಒಂದೊಂದಾಗೆ ಕ್ಲೀನಾಗಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ರು ಗೊತ್ತಾ. ಅದು ನಾವು ಯೂಟ್ಯೂಬ್ ಮಾಡ್ತಾ ಇದ್ದೀವಿ, youtubevideo ಅಂತ ಹೇಳಿದ್ದಕ್ಕೆ ಅವರು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಾವು, ನಾವು ಉತ್ತರ ಕರ್ನಾಟಕದವರು. ನಮ್ಮ ನಿಮ್ಗೆ ಯಾವ ಥರ ಸೀರೆ ಬೇಕು ಹೇಳಿ, ನಾವು ನಿಮ್ಗೆ ಯಾವ ಥರ ಕಸ್ಟಮೈಸ್ ಬೇಕಾದರೂ ನಾವು ಸೀರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ನಾನು ಇವ್ರ ಹೆಸರು ಮತ್ತು ನೇಮ್ನ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡಿ. ನೀವು ಅವರು ಆನ್ಲೈನ್ ಶಾಪಿಂಗ್ ಕೂಡ ಇದೆ. ನಿಮ್ಗೆ ಯಾವ ಥರ ಸೀರೆ ಬೇಕು ಅಂತ ಅಂದರೆ ಆ ಸೀರೆನ ಅವ್ರು ಕಳಿಸ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ, ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಇವ್ರ ಹತ್ರ ಸ್ಟಾರ್ಟಿಂಗ್ ತ್ರೀ ಹಂಡ್ರೆಡಿಂದನೂ ಸೀರೆಗಳಿದ್ದಾವೆ. Three hundred, five hundred, six hundred, three hundred ರೇಂಜಿಂದನೂ ಸೀರೆಗಳಿದ್ದಾವೆ. ನಿಮ್ಗೆ ಯಾವ ರೀತಿ ಬೇಕಾದರೂ ನೀವು ಪರ್ಚೇಸಿಂಗ್ ಮಾಡ್ಬೋದು.
ಮೇಲೆ ಮಾತ್ರ.
ನೆಕ್ಸ್ಟ್ ನಾವು ಐಸ್ ಕ್ರೀಮ್ ತಿನ್ನೋಣ ಅಂತ ಹೋದ್ವಿ. ಐಸ್ ಕ್ರೀಮಲ್ಲೂ ಮ್ಯಾಂಗೋ ಫ್ಲೇವರ್ ಇತ್ತು. ಮ್ಯಾಂಗೋ ಕುಲ್ಫಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ.
ಏ ಜಾಸ್ತಿ ಕೋಲ್ಡ್ ಕಮ್ಮಿ. ಹ್ಞೂ, ಮೈಸೂರು.
ಐಸ್ ಕ್ರೀಮ್ ಚೆನ್ನಾಗಿತ್ತ ದೃಷ್ಟಿ?
ಹಾ.
ಸೂಪರ್. ಐಸ್ ಕ್ರೀಮ್ ಚೆನ್ನಾಗಿತ್ತಾ?
ನೆಕ್ಸ್ಟ್ ನಾವೆಲ್ಲ ಒಳಗಡೆ ನೋಡಿಕೊಂಡು ಈಚೆ ಬರ್ತಿದ್ದಂಗೆ ಈಚೆ ಎಲ್ಲ ಥರ ಸ್ನ್ಯಾಕ್ಸ್ ಇತ್ತು. ಗೋಬಿ, ಚಿರುಮುರಿ, ಪಾನಿಪುರಿ, ಐಸ್ ಕ್ರೀಮ್ ಪ್ರತಿಯೊಂದು ಈಚೆ ಎಲ್ಲ ಥರ ಫಾಸ್ಟ್ ಫುಡ್ ಇತ್ತು. ನಾವು ಬ್ಯಾಗೆಲ್ಲ ಇಟ್ಕೊಂಡು ತಿನ್ನೋದಕ್ಕಾಗಲ್ಲ, ಬ್ಯಾಗೆಲ್ಲ ಕಾರಲ್ಲಿ ಇಟ್ಬಿಟ್ಟು ಬಂದ್ಬಿಡೋಣ, ನಾವು ಬಂದು ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಬ್ಯಾಗ್ಸ್ನು ಕಾರಲ್ಲಿ ಇಡೋಣ ಅಂತ ಫಸ್ಟ್ ಕಾರಲ್ಲಿ ಇಡೋದಕ್ಕೆ ಹೋಗ್ತಾ ಇದ್ವಿ.
ಐಸ್ ಕ್ರೀಮು, ಚಿಪ್ಸು ಹೊರಗಡೆ ಎಲ್ಲ ಐತೆ ಅಷ್ಟಪ್ಪ. ಅದೇ ಅಂಗಡಿಗಳು ಮೇಳ ಅಲ್ಲ, ಒಳಗಡೆ ಇವು ಡೈಜೆಸ್ಟ್ ಕೊಡ್ತೀವಿ. ಚಿರುಮುರಿ ಒಂದು, ಗೋಬಿ ಅಂತ ಎಲ್ಲ ಸರಿ ಅದೇ.
ನೋಡಿ, ಗೋಬಿ ಚಿರುಮುರಿಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾರೆ.
ಇಲ್ಲ,
ಚುರುಮುರಿ.
ಬಜ್ಜಿ ಬೇಕಾ?
ಗೋಬಿ ರೆಡಿ. ಸಾಕು.
ಇನ್ನೊಂದು ಇನ್ನೊಂದು ತಗೊಂತೀವಿ, ಎರಡು ಕೊಟ್ಬಿಡು.
ನೋಡಿ, ನೈಟ್ ವ್ಯೂ ಎಷ್ಟು ಚೆನ್ನಾಗಿದೆ. ನೀವು ಕೋಲಾರದಲ್ಲಿದ್ದರೆ ವಿಸಿಟ್ ಮಾಡಿ.
ಬಾ ಬಾಪ, ಅಲ್ಲವರಲ್ಲ.
ಶತಶೃಂಗ ಪೊಲೀಸ್ ಭವನ ಅಂತ. ನೋಡಿ, ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿರೋ ಗೇಮ್ಸ್ ಎಲ್ಲ ಇದೆ. ಮಕ್ಕಳನ್ನ ಕರ್ಕೊಂಬಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನಾವು ಕೂಡ ಎಲ್ಲ ಥರ ತಿಂದು ನಮ್ಗೇನು ಬೇಕೋ ಎಲ್ಲ ಶಾಪಿಂಗ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಖುಷಿ ಆಯಿತು. ನೀವು ಕೂಡ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹಲಸು ಮತ್ತು ಮಾವು ಮೇಳ ಖಂಡಿತ ಮಿಸ್ ಮಾಡ್ಕೊಳ್ಳೇಬೇಡಿ. ಮಂಡೇವರೆಗೂ ಇರುತ್ತೆ ಇದು. ನೋಡಿ, ಈ ಹೋಟ್ಲಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ. ನನ್ನ ಡೆಲಿವರಿ ಟೈಮಲ್ಲಿ ನಮ್ಮನೆಯವರು ಇಲ್ಲಿಂದನೇ ನನಗೆ ಇಡ್ಲಿ ತೊಗೊಂಬಂದು ಕೊಡ್ತಾಯಿದ್ರು ಹಾಸ್ಪಿಟಲಲ್ಲಿದ್ದಾಗ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಓಕೆ, ಬಾಯ್.